ಅರಳಗುಂಡಗಿ ಗ್ರಾಮ ಹೆಸರು ಎಷ್ಟು ಚಂದ ಅದ ನೋಡ್ರಿ, ಅರಳ ಗುಂಡಿಗೆ ಅಂತ. ಯಾಕಪ್ಪ ಅರಳಗುಂಡಿಗೆ ಅಂತಂದ್ರ, ಆ ಅರಳಗುಂಡಿಗೆ ಗ್ರಾಮದೊಳಗಿರ್ತಕ್ಕಂಥ ಜನಗಳ ಮನಸ್ಸು ಹೆಂಗಿತ್ತು ಅಂತಂದ್ರ, ಅಲ್ಲಿಯ ಮಾತು ನುಡಿಗಳು ಹೆಂಗಿತ್ತು ಅಂತಂದ್ರ, ಅಲ್ಲಿಯ ಪ್ರಕೃತಿ ಹೆಂಗಿತ್ತು ಅಂತಂದ್ರ, ಆ ಗ್ರಾಮಕ್ಕೆ ಹೋಗಿ ಆ ಗ್ರಾಮವನ್ನು ನೋಡಿದ್ರೆ ಸಾಕು, ಎಲ್ಲರ ಮನಸ್ಸು ಅರಳಬೇಕಂತ ಅದಕ್ಕೆ ಆ ಗ್ರಾಮಕ್ಕ ಅರಳಗುಂಡಗಿ ಅಂತ ಹೆಸರನ್ನ ಇಟ್ಟಿರ್ತಕ್ಕಂಥ ಅಂತ ಅದ್ಭುತವಾಗಿರ್ತಕ್ಕಂಥ ಅರಳಗುಂಡಿಗೆಯೊಳಗ ಆದಯ್ಯ ಮತ್ತು ಮಡಿಯಮ್ಮ ಇಬ್ಬರು ಪುಣ್ಯ ದಂಪತಿಗಳು ಅದ್ಭುತವಾಗಿರ್ತಕ್ಕಂಥ ಸಂಸಾರವನ್ನ ಮಾಡಿರ್ತಕ್ಕಂಥ ಆದಯ್ಯ ಮತ್ತು ಮಡಿಯಮ್ಮ. ಹೆಂಗಪ್ಪ ಅವರ ಸಂಸಾರ ಇತ್ತು ಅಂತಂದ್ರ, ಅರಳಗುಂಡಿಗೆಯೊಳಗ ಇಡೀ ಜನ ಮಾತಾಡ್ತಿತ್ತು ಅಂತ. ಏನಪ್ಪ, 12ನೇ ಶತಮಾನದೊಳಗ 11ನೇ ಶತಮಾನದೊಳಗ ದುಗ್ಗಳೆ ಮತ್ತು ಜೇಡರ ದಾಸಿಮಯ್ಯರ ಒಂದು ಸಂಸಾರ ಹೆಂಗಿತ್ತು, ಹಂಗ ಅರಳಗುಂಡಿಗೆಯೊಳಗ ಈ ಶತಮಾನದೊಳಗ ಎಷ್ಟು ಚಂದ ಅದಾರಪ್ಪ ಆದಯ್ಯ ಮತ್ತು ಮಡಿಯಮ್ಮ ಅಂತ ಇಡೀ ಊರನ ಅವರ ಸಂಸಾರವನ್ನು ಹಾಡಿ ಹೋಗುತ್ತಿತ್ತು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವಂಗೆ, ಸತಿಪತಿಗಳೊಂದಾದ ಭಕ್ತಿ ಅಮೃತದೋ ವಿಷವೆರಿತಂತೆ ಅನ್ನುವಂಗ ಅವರ ಸಂಸಾರ ಹೆಂಗಿತ್ತು ಅಂತಂದ್ರ, ಅದು ಅಮೃತಕ್ಕ ಒಂದಿಷ್ಟು ಜೇನು ತುಪ್ಪ ಹಾಕಿದಷ್ಟ ಸಿಹಿ ಕೊಡ್ತದಲ್ಲ ಜೇನು ತುಪ್ಪ, ಅಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಸಂಸಾರವನ್ನ ಮಾಡ್ತಕ್ಕಂಥವ್ರು ಆದಯ್ಯ ಮತ್ತು ಮಡಿಯಮ್ಮ. ಪರಮಾತ್ಮ ಅವರಿಗೆ ಯಾವುದಕ್ಕೂ ಕೂಡ ಕೊರತೆ ಮಾಡಿದ್ದಿಲ್ಲ. ಅತಿ ಶ್ರೀಮಂತರು ಅಲ್ಲ, ಅತಿ ಬಡವರು ಅಲ್ಲ, ಹೊಟ್ಟಿಗೆ ಬಟ್ಟಿಗೆ ಒಂದಿಷ್ಟು ನೆತ್ತಿಗೆ ಬಂದಿರತಕ್ಕಂಥ ಒಂದು ನಾಲ್ಕು ಮಂದಿಗೆ ಒಂದಿಷ್ಟು ಪ್ರಸಾದವನ್ನು ನೀಡತಕ್ಕಂತಹ ಒಂದು ಗುಣ ಇರ್ತಕ್ಕಂಥ ಒಂದು ಮನೆತನ ಅವರ ಇಬ್ಬರ ಸಂಸಾರದ ಮನೆತನ. ಎಲ್ಲರೂ ಹಾಡಿ ಹೊಗಳತಕ್ಕಂಥ ಮನೆತನ. ಆದ್ರೂ ಕೂಡ ಅವರ ಬದುಕಿನೊಳಗ ಒಂದಿಷ್ಟು ಏನಿತ್ತು ಅಂತಂದ್ರ ಒಂದು ಅಳುಕು ಅಂತಕ್ಕಂಥದ್ದಿತ್ತು. ಯಾಕಂದ್ರೆ ಒಂದಿಷ್ಟು ಐತಲ್ಲ, ನಮ್ಗೆಲ್ಲರಿಗೂ ಕೂಡ ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದು ಇರ್ತದ. ಈ ಕರ್ಮ ಯಾರನ್ನು ಕೂಡ ಬಿಡಂಗಿಲ್ಲ. ಎಂತ ಮಹಾತ್ಮರು ಕೂಡ ಈ ಕರ್ಮ ಅನ್ನೋದು ಬಿಟ್ಟಂಗಿಲ್ಲ, ಬಿಡಂಗಿಲ್ರಿ. ಕರ್ಮ ಹೆಂಗಿರುತ್ತೆ ನಮ್ದು ಬದುಕಿನೊಳಗೆ, ಎಲ್ಲರ ಬದುಕಿನೊಳಗೆ ಕರ್ಮ ಅನ್ನೋದು ಹೆಂಗಂತಂದ್ರ, ಈಗ ಮನಿ ಕಟ್ತೀರಿ ನೀವು, ಹೌದಾ? ಮನಿ ಕಟ್ಬೇಕಂದ್ರೆ ಏನ್ ಮಾಡ್ತೀವಿ? ಮನಿ ಕಟ್ಬೇಕಂದ್ರೆ ಏನ್ ಮಾಡ್ತೀವಿ ನಾವು? ಮೊದಲೊಂದು ಬಿಳಿ ಹಾಳಿ ತಗೋತೀವಿ, ಹೌದಿಲ್ರಿ? ಹ್ಞೂ ಅನ್ರಿ. ಮೊದಲು ಏನ್ ಮಾಡ್ತೀವಿ? ಒಂದು ಬಿಳಿ ಹಾಳಿ ಒಳಗ ಸ್ಕೆಚ್ ಹಾಕಿಸ್ತೀವಿ ಮನಿದ. ಮನಿ ಹೆಂಗಿರ್ಬೇಕಪ್ಪ ನಮಗ ಡಿಸೈನ್ ಅಂತ, ಹೌದಿಲ್ರಿ? ಎಲ್ಲರೂ ಹಾಕಿಸ್ತೀರಿಲ್ಲ. ಅದ್ರೊಳಗೆ ಬೆಡ್ರೂಮ್ ಇಲ್ಲಿ ಇರ್ಬೇಕು, ದೇವ್ರ ಕೋಲಿ ಇರ್ಬೇಕು, ಕಿಚನ್ ಇಲ್ಲಿ ಇರ್ಬೇಕು, ಬಾತ್ರೂಮ್ ಇಲ್ಲಿ ಇರ್ಬೇಕು, ಹಾಲ್ ಇಲ್ಲಿ ಇರ್ಬೇಕು. ಹಿಂಗ ಹೆಂಗ ನಾವೆಲ್ಲರೂ ಒಂದು ಸ್ಕೆಚ್ ಹಾಕಿಸ್ತೀವಿಲ್ಲ, ಹಂಗ ಕರ್ಮ ಅನ್ನೋದು ಭಗವಂತ ನಮ್ಗೆ ಈ ಭೂಮಿಗೆ ಕಳಿಸ್ಬೇಕಾಗಿತ್ತಂದ್ರ ನಮ್ಗೊಂದು ಸ್ಕೆಚ್ ಹಾಕಿ ಕಳಿಸಿರ್ತಾರ. ಕರ್ಮ ಅಂತ ಕರೀತಾರ. ಆ ಕರ್ಮದಿಂದ ಯಾರು ಕೂಡ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ. ಎಂತ ಮಹಾತ್ಮರು ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ, ಎಂತ ದೇವಾನು ದೇವತೆಗಳಂತಕ್ಕಂಥವ್ರು ಕೂಡ ಆ ಕರ್ಮದಿಂದ ತಪ್ಪಿಸ್ಕೊಳಕ್ ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾರ. ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ.
ನಮ್ಮ ಬದುಕಿನೊಳಗೆ ಯಾವ್ದು ಬರ್ಬೇಕನ್ನೋದು ಆ ಕರ್ಮದೊಳಗೆ ಬರ್ದಿದ್ದ ಅಂತಂದ್ರ ಅದು ನಮ್ಗೆ ಎಲ್ಲೇ ಕೂತ್ರು ಬಂದೇ ಬರ್ತದೆ. ಇಲ್ಲಪ್ಪ ನಿನಗೆ ಬರಬಾರ್ದು ಅಂತ ನಮ್ಮ ಕರ್ಮದೊಳಗೆ ಇತ್ತು ಅಂತಂದ್ರೆ ನೀ ಇಲ್ಲಿ ಅಲ್ಲಿ ಹೋಗಿ ಹಿಮಾಲಯ ಪರ್ವತದೊಳಗೆ ಮ್ಯಾಲ ಕೂತ್ರು ಕೂಡ ಅದು ನಮಗೆ ಎಂದೂ ಕೂಡ ದಕ್ಕಂಗಿಲ್ಲ. ಹಂಗ ಆದಯ್ಯ ಮತ್ತು ಮಣಿಯಮ್ಮನ ಒಂದು ಬದುಕಿನೊಳಗೆ ಒಂದಿಷ್ಟು ಕರ್ಮ ಅಂತಕ್ಕಂಥದ್ದು ಆಟ ಆಡಿತ್ತು. ಎಲ್ಲ ಅದ, ಬಹಳ ಆನಂದ ಅದ. ಒಂದಿಷ್ಟು ಗುರು ಲಿಂಗ ಜಂಗಮರ ಸೇವೆಯನ್ನು ಕೂಡ ಮಾಡಾಕತ್ತಾರ. ಯಾವತ್ತೂ ಕೂಡ ಪರಮಾತ್ಮನ ಸೇವೆಗಳು ಅದಾರ ಅಂದ್ರೂ ಕೂಡ ಅವ್ರಿಗೊಂದು ಕೊರತೆ ಏನಿತ್ತು ಅಂತಂದ್ರ ಮಕ್ಕಳು ಇಲ್ಲ ಅಂತಕ್ಕಂಥದ್ದೊಂದು ಕೊರಗು. ಬದುಕಿನೊಳಗೆ ನಮಗೆ ಏನಿದ್ರು ಕೂಡ ಮಕ್ಕಳು ಇಲ್ಲ ಅನ್ನೋದೊಂದು ಐತಿ ನೋಡ್ರಿ, ಇದು ಬಹಳ ಕೆಟ್ಟದು. ಮಕ್ಕಳು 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 ಏನಾಯ್ತಪ್ಪ ಅಂದ್ರೂ ಕೂಡ ಒಂದು ಸಂತಾನಕ್ಕಾಗಿ ಎಷ್ಟೋ ಮಂದಿ ತಾಯಿಯಂದಿರು, ಗಂಡ್ಮಕ್ಳಿಗೆ ಈ ಚಿಂತೆ ಬಹಳ ಇರಂಗಿಲ್ರಿ. ಗಂಡ ಆದವರಿಗೆ ಯಾಕೆ ಹೊರಗೆ ಅಲ್ಲಿ ಇಲ್ಲಿ ತಿರುಗ್ತಿರ್ತಾರ, ಹೋಗ್ತಿರ್ತಾರ, ಇವ್ರಿಗೆ ಬಹಳ ಚಿಂತೆ ಇರಂಗಿಲ್ಲ. ಅದ್ರ ಮನ್ಯಾಗ ಒಂದು ಹೆಣ್ಣು ಅಂತ ಇರುತ್ತಲ್ಲ, ಆ ಹೆಣ್ಣು ಜೀವಕ್ಕ ಮಕ್ಕಳು ಇಲ್ಲ ಅಂತ ಯಾಕ ಹೆಣ್ಣಿಗೆ ಹೆಣ್ಣ ಶತ್ರು ಅಂತ ಎಷ್ಟು ಚಂದ ಹೇಳ್ತಾರ. ಹೆಣ್ಣಿಗೆ ಹೆಣ್ಣ ಶತ್ರು. ಯಾಕ ಒಂದು ಮದುವೆ ಆಗಿ 1 ವರ್ಷ ಆತು, 2 ವರ್ಷ ಆತು, 3 ವರ್ಷ ಆತು, ಮಕ್ಕಳಾಗಿಲ್ಲ ಅಂತಂದ್ರ ಆಕಿ ಒಂದು ಹೆಸರು ಇಟ್ಟ ಬಿಡ್ತಾರ. ಏನ್ ಹೇಳ್ತಾರ್ರಿ? ಏನಂತ ಕರಿತೀರ? ಬಂಜೆ. ಯವ್ವ ಧೈರ್ಯ ಕೊಡಂಗಿಲ್ಲ, ಯವ್ವ ಮುಂದೆ ಆಗ್ಬೋದಲ್ಲ, ಇನ್ನೊಂದು ಎರಡು ಇಲ್ಲ, ಆಕಿಗೇನೋ ಬಂಜೆ ಬಂಜೆ. ಅದಕ್ಕೆ ಹೇಳೋದು ಹೆಣ್ಣಿಗೆ ಹೆಣ್ಣ ಶತ್ರು ಅಂತ. ಬಂಜಿ ಬಂಜಿ ಬಂಜಿ, ಆಕಿ ಎಲ್ಲರೂ ಬಂಜಿ ಅಂತ ಕರೆದ್ರು. ಅದ್ರೊಳಗ ಕೆಲವು ಮಂದಿ ಎಷ್ಟಂದ್ರೆ ಹಿಂಗಿರ್ತಾರೆ ಅಂತಂದ್ರ ಅವ್ರಿಗೆ ಮನಸ್ಸರ ಐತೋ ಇಲ್ಲೋ, ಅವ್ರ ಮನಸ್ಸರ ಕಲ್ಲು ಪರಮಾತ್ಮ ಅವ್ರ ಮನಸ್ಸಿನೊಳಗೆ ಒಂದಿಷ್ಟು ಕರುಣೆ ಅನ್ನೋದು ಹಾಕ್ಯಾನೋ ಇಲ್ಲೋ ಅನ್ನುವಷ್ಟು ಹೆಣ್ಮಕ್ಳು ಅಷ್ಟು ಕಠೋರವಾಗಿರ್ತಾರೆ. ನೋಡಿರ್ಬೇಕು ನೀವು, ಒಂದು ಯಾವುದೋ ಒಂದು ಶುಭ ಕಾರ್ಯ ನಡೀತಿರ್ತದೆ. ಆ ಶುಭ ಕಾರ್ಯ ನಡೆಯುವ ಸಂದರ್ಭದಲ್ಲಿ ಏನಾದ್ರು ಮಕ್ಕಳು ಆಗಲೇ ಇರ್ತಕ್ಕಂಥಕ್ಕೆ ಒಂದಿಷ್ಟು ಆರತಿ ತಗೊಂಡು ಬೆಳಗಾಕತ್ಲು ಅಂತಂದ್ರೆ ಇವರು ಸುಮ್ಮ ಕುಂದ್ರಂಗಿಲ್ಲ, ಒಂದ್ ನಾಲ್ಕು ಮಂದಿ ಇರ್ತಾರೆ ಇಂಥವ್ರು, ಅಲ್ಲಿ ತೊಡಿ ಚೂಡ್ತಾರ ನೋಡ್ರಿ. ಆಕಿ ಮಕ್ಕಳಾಗಿಲ್ಲ, ಆರತಿ ತಗೊಂಡ ಇಳಿಸ ಹೇಳ, ಅಲ್ಲಿ ತೊಡಿ ಚೂಟುದು, ಅಕ್ಕಿ ಆರತಿ ಕೊಡಬಾರ್ದು. ನಿನಗೆ ಮಕ್ಕಳಾಗಿಲ್ಲ ಆರತಿ ಮಾಡಬಾರ್ದ್ರೆ ಆ ಜೀವಕ್ಕೆ ಎಷ್ಟು ನೋವಾಗ್ತದ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಂಗಿಲ್ಲ. ಒಂದು ಗ್ರಾಮದೊಳಗ ಒಂದು ತಾಯಿ ಏನ್ ಮಾಡ್ತಿರ್ತಾಳ ಅಂತಂದ್ರ ಮಕ್ಕಳಾಗಿರಂಗಿಲ್ಲ, ಬಹಳ ವರ್ಷ ಆಗಿರ್ತದ ಮದುವೆಯಾಗಿ ಮಕ್ಕಳಾಗಿರಂಗಿಲ್ಲ. ಸುಮ್ಮ ಹೊರಗೆ ತನ್ನ ಮನೆ ಮುಂದೆ ಕಟ್ಟಿಗೆ ಕುಂತಿರ್ತಾಳ. ಕಟ್ಟಿಗೆ ಕುಂತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಣ್ಣ ಹುಡುಗ, ಮನ್ಯಾಗ ಹುಡುಗರು ಆಟ ಆಡ್ತಿರ್ತಾವ, ಸಣ್ಣ ಸಣ್ಣ ಹುಡುಗರು. ಒಂದ್ ಹುಡುಗ ಆಟ ಆಡ್ಕೋತ ಏನ್ ಮಾಡ್ತಿರ್ತದ, ಓಡ್ ಹೋಗ್ತಿರ್ತದ. ಓಡ್ ಹೋಗೋ ಮುಂದ ಆ ಮನೆ ಮುಂದೆ ಬಿದ್ದು ಬಿಡ್ತು. ಏನ್ ಹೆಣ್ಮಗಳು ಕೂತಿದ್ಲು ಮಕ್ಕಳಾಗ್ಲಾರಕ್ಕೆ ಆಕಿ ಮನೆ ಮುಂದೆ ಬಿತ್ತು. ಯಾವಾಗ ಹುಡುಗ ಬಿತ್ತಲ್ಲ, ಕರುಳು ಚುರ್ರ ಅನ್ನತಿ ಇದು ಹೆಣ್ಮಗಳು ಓಡಿ ಹೋಗ್ತಾಳ. ಆ ಹುಡುಗನ ಎಬ್ಬಿಸಿ ಏನ್ ಮಾಡಿದ್ಲು ಅಂತಂದ್ರ ಒಂದಿಷ್ಟು ಮೈ ಒರೆಸಿದ್ಲು, ಕಾಲು ಒರೆಸಿದ್ಲು. ಬಿದ್ದಾಗ ಒಂದಿಷ್ಟು ಕಾಲ ಕೆತ್ತಿತ್ತು, ಒಂದಿಷ್ಟು ರಗತ್ ಬಂದಿತ್ತ ಹುಡುಗ. ರಗತ್ ಬಂದಾಗ ಪಾಪ ಹೆಣ್ಮಗಳು ರಗತ್ ಬಂದೈತಿ ಅಂತ ಅದು ಯಾರೋ ಏನೋ ಮಗ ಗೊತ್ತಿಲ್ಲ, ಆದ್ರೂ ಆಕಿ ಏನ್ ಮಾಡ್ತಾಳ?
ತನ್ನ ಸೀರೆ ಶರದ್ ಹರಿದು ಆ ಮಗುವಿನ ಕಾಲಿಗೆ ಕಟ್ಟಿದ್ಲು. ಕಟ್ಟಿ ಕಣ್ಣೀರು ಒರೆಸ್ತಾಳ. ಇನ್ನೇನ್ ಕಣ್ಣೀರು ಒರೆಸಿ ತಲೆ ಮ್ಯಾಗ ಕೈ ಇಟ್ಟು ಸವರ್ಕೊಳ್ದ ಬಿದ್ದಿದ್ದ ಏನ್ ಮಗು ಬಿದ್ದಿತ್ತಲ್ಲ, ಅವರ ತಾಯಿ ದೂರಿಂದ ನೋಡಿ ಹೇಳ್ತಾಳ, ಏ ಬಂಜಿ, ನೀ ಬಂಜದಿಯ, ನನ್ನ ಮಗನ ಮುಟ್ಟಾಕ್ ಹೋಗ್ಬೇಡ, ಯಾಕೆ ಮುಟ್ತಿ ನನ್ನ ಮಗನ? ನೀನು ಬಂಜದಿ, ನನ್ನ ಮಗನ ಮುಟ್ಟಾಕ್ ಹೋಗ್ಬೇಡ, ಒಂದಿಷ್ಟು ಕರುಣೆ ಬೇಡ. ಬಿದ್ದತಿ ತನ್ನ ಮಗನ ಬಿದ್ದತಿ, ಎಬ್ಸಾಳ ವರ್ಷಾಳ, ತನ್ನ ಮಗ ಸೀರೆ ಶರ ಬರದ ಕಟ್ಟ್ಯಾಳ ಅನ್ನೋ ಕರುಣೆ ಇಲ್ಲ ಆಕಿಗೆ. ಬಂಜಿ, ನನ್ನ ಮಗನ ಮುಟ್ಟಾಕ್ ಹೋಗ್ಬೇಡ. ಆ ಜೀವಕ್ಕೆ ಎಷ್ಟು ನೋವಾಗಿರಕ್ಕಿಲ್ಲ, ಆ ಜೀವಕ್ಕೆ ಎಷ್ಟು ತ್ರಾಸಾಗಿರಕ್ಕಿಲ್ಲವ. ಅಷ್ಟು ತ್ರಾಸಿನೊಳಗ ಆ ಹೆಣ್ಮಗಳು ಒಂದು ಪದ ಬರಿತಾಳ ತಾಯಿ. ಹೆಂಗ ಬರಿತಾಳ ಅಂತಂದ್ರೆ ಬಂಜಿ ಆಗಿ ಆಗಿ
ಬಾಲಕರಿಲ್ಲದ ಬಾಲನಾಥರ ಜನ್ಮ ಬಾಡಿಗೆ ದುಡಿದಾಗ ಬಾಳಿಗೆ ಹಾಸುಂಡಿ ಬೀಸಿ ಒಗದಾಗ ಬಾಲಕರಿಲ್ಲದ ಬಾಲನಾಥರ ಜನ್ಮ ಬಾಲಕರಿಲ್ಲದ ಬಾಲನಾಥರ ಜನ್ಮ ಬಾಡಿಗೆ ದುಡಿದಾಗ ಬಾಳಿಸಿ ಒಗದಾಗ.
ಆ ತಾಯಿ ಅಷ್ಟು ದುಃಖದಿಂದ ಹೇಳಕತ್ತಾಳಪ್ಪ, ಪರಮಾತ್ಮ, ಬಾಲಕರಿಲ್ಲದಾಗ ಜನ್ಮ ಇದು, ಆ ಸುಂಡು ಬಾಯಿಯಲ್ಲಿ ಹೋಗದಾಗ. ಎಷ್ಟು ನೋವಾಗಿರುತ್ತಲ್ಲ ಆ ತಾಯಿಗೆ. ಯಾವ ಒಂದು ಹಂತಕ್ಕೆ ಬೇಡ್ಕೋತಾಳ ಅಂತಂದ್ರ ತಾಯಿ, ಯಪ್ಪ ಪರಮಾತ್ಮ, ಬಂಜಿ ಬಂಜಿ ಅಂತಕ್ಕಂಥ ಈ ಸೌಂಡ್ ಕೇಳಿ ಕೇಳಿ ಸಾಕಾಗ್ಯದಪ್ಪ. ಒಂದು ಹೆಣ್ಣರ ಆಗಲಿ ಗಂಡರ ಆಗಲಿ ಒಂದು ಕಂದರ ಕೊಡಪ್ಪ. ಅದು ಮುಂಜಾನೆ ಹುಟ್ಟಲಿ ಸಂಜೆಗೆ ಸೂರ್ಯ ಮುಳುಗುವಾಗ ಸಕ್ಕರ ಸಾಯಲಾಕ ಒಂದು ಮಗಳು ಕೊಡು ಅಂತ ಅಷ್ಟು ದುಃಖದಿಂದ ಬೇಡ್ಕೋತಾಳ. ಮಕ್ಕಳು ಇಲ್ಲ ಅನ್ನುವಂತ ಕೊರಗಿನಿಂದ ಬೇಡ್ಕೋತಾಳ. ಹಂಗ ಅಷ್ಟು ಕೊರಗಿನೊಳಗ ಮಡಿಯಮ್ಮ ತಾಯಿನೂ ಕೂಡ ಮಕ್ಕಳು ಇಲ್ಲ ಅಂತಕ್ಕಂಥ ಕೊರಗು ಪರಮಾತ್ಮನಲ್ಲಿ ಬೇಡ್ಕೋತಾಳೆ, ಯಪ್ಪ.